Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿ ಒಂದು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಡಿಸೈನ್ ಅರ್ಥ ಆಗುತ್ತೆ. ಈ ಡಿಸೈನ್ ಮಾಡಲಿಕ್ಕೆ ಬೇಕಾಗಿರೋದು ಮೊದಲು ಈ ಥರ ಕುಚ್ಚನ್ನು ರೆಡಿ ಮಾಡಿ ಇಟ್ಕೋಬೇಕು. ಇಲ್ಲಿ ನಾನು 150 ಎಳೆ ದಾರ ತಗೊಂಡಿದ್ದೀನಿ. ಇದಕ್ಕೆ ಈ ಥರ ಗಮ್ ಹಚ್ಚಿ ಇದನ್ನು ಚೂಪಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಇದನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ಈಗ ಗಮ್ ಹಚ್ಚಿದ ಮೇಲೆ ಸಡನ್ನಾಗಿ ನಾವು ಹಾಕ್ತೀವಂದರೆ ಇದು ಬರೋದಿಲ್ಲ, ಕಂಪ್ಲೀಟಾಗಿ ಇದು ಒಣಗಬೇಕು, ಅವಾಗ ನಾವು ಇದನ್ನು ಯೂಸ್ ಮಾಡ್ಕೋಬೇಕು. ಎರಡು ಥರ ಥ್ರೆಡ್ ತಗೊಂಡಿದ್ದೀನಿ, ಒಂದು ಮೆರೂನ್ ಕಲರ್, ಇನ್ನೊಂದು ಆರೆಂಜ್. ಈ ಎರಡು ಥ್ರೆಡ್ಡಿಂದ ನಾನು ಈ ಡಿಸೈನ್ನ ಮಾಡಿ ತೋರಿಸ್ತೀನಿ. ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಇದೇ ಥರ ಆರೆಂಜ್ ಕಲರನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಡಿಸೈನ್ ಹಾಕಲಿಕ್ಕೆ ಬೇಕಾಗಿರುವಂತಹ ಐಟಮ್ಸ್ಗಳನ್ನು ನಾನು ತೋರಿಸ್ಬಿಡ್ತೀನಿ. ಮೊದಲು ನೋಡಿ, ಕುಚ್ಚು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡಿ. ನಾರ್ಮಲ್ ಸೀಸರ್ ಯೂಸ್ ಮಾಡೋದ್ರಿಂದ ಕರೆಕ್ಟಾಗಿ ಕಟ್ ಆಗೋದಿಲ್ಲ, ಅದಕ್ಕೋಸ್ಕರ ಟ್ರಿಮ್ಮರ್ ಯೂಸ್ ಮಾಡೋದು ಬೆಟರು. ಹಾಗೆ ಇದಕ್ಕೆ ಗಮ್ ಯೂಸ್ ಮಾಡ್ತೀವಲ್ಲ, ಫ್ಯಾಬ್ರಿಕ್ ಗ್ಲೂ ಅನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಹೋಲ್ ಹಾಕೋದಕ್ಕೆ ಕ್ರೋಶಾ ನೀಡಲ್ನನ್ನು ಯೂಸ್ ಮಾಡ್ಕೋತಿದ್ದೀನಿ ನಾನು. ಹಾಗೆ ಇಲ್ಲಿ ಮಾರ್ಕ್ ಮಾಡೋದಕ್ಕೆ ಟೇಪನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಕುಚ್ಚು ಕಟ್ಟೋದಕ್ಕೆ ಜರಿ ಥ್ರೆಡ್ಡು, ಹಾಗೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡಿ ಈ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಕುಚ್ಚು ಕಟ್ಟೋದಕ್ಕೆ ಈ ಥರ ನಾರ್ಮಲ್ ನೀಡಲ್ಗೆ, ಚಿಕ್ಕದಾಗಿದೆ ಈ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ಡನ್ನು ಪೋಣಿಸಿ ಇಟ್ಕೋಬೇಕು. ಎರಡೆಳೆ ಜರಿ ಥ್ರೆಡನ್ನು ಪೋಣಿಸ್ಕೋತೀನಿ, ಒಂದೆಳೆ ಪೋಣಿಸ್ತೀನಿ, ಅದನ್ನು ಈ ಥರ ಡಬಲ್ ಮಾಡಿಕೊಂಡಾಗ ಎರಡೆಳೆ ಆಗುತ್ತೆ. ಒಂದಿಷ್ಟು ಉದ್ದ ಪೋಣಿಸ್ಕೊಂಡ್ಬಿಟ್ರೆ ಒಂದು 7ರಿಂದ 8 ಕುಚ್ಚುಗಳಿಗೆ ಆರಾಮ್ಸೆ ನೀವು ಕಟ್ಕೋಬೋದು. ಓಕೆ ನೋಡಿ, ಈ ಕುಚ್ಚನ್ನು ಯಾವ ಥರ ರೆಡಿ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ಒಂದು ಚೌಕಾಗಿರುವಂತಹ ಯಾವುದಾದ್ರೂ ಒಂದು ವಸ್ತುವನ್ನು ತಗೊಳ್ಳಿ, ನೀವು ಬುಕ್ಕಿಗೂ ಕೂಡ ಮಾಡ್ಕೋಬೋದು. ಮೊದಲು ಇದಕ್ಕೆ ನಾನು ಈ ಥರ ಸುತ್ತುತ್ತಾ ಹೋಗ್ತೀನಿ. 150 ಎಳೆ ಸುತ್ಕೋತೀನಿ ಈ ಥರ ನಾನು. ನಿಮಗೆ ಇನ್ನೂ ಜಾಸ್ತಿ ದಪ್ಪ ಬೇಕಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು, 180 ಎಳೆ ಕೂಡ ಮಾಡ್ಕೋಬೋದು. ಕಡಿಮೆ ಬೇಕಂದರೆ 120 ಎಳೆ ಅಥವಾ 130 ಎಳೆ ಕೂಡ ನೀವು ಸುತ್ಕೋಬೋದು. ಕುಚ್ಚು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನೀವು ನೋಡಿಕೊಂಡು ಈ ಥರ ಸುತ್ಕೊಳ್ಳಿ. ನಾನಿಲ್ಲಿ 150 ಸಲ ಸುತ್ತಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಓಕೆ ನೋಡಿ, 150 ಟೈಮ್ಸು ಕಂಪ್ಲೀಟ್ ಆಗಿದೆ. ಇದನ್ನು ಈ ಥರ ಸಮವಾಗಿ ತಗೊಂಡು ಈ ಥ್ರೆಡನ್ನು ಕಟ್ ಮಾಡ್ಕೋತೀನಿ ನಾನು.
ನೋಡಿ, ಈ ಥರ ಬಂದಿದೆ. ಇದಕ್ಕೆ ಗಮ್ ಹಚ್ಚಿ ಈಗ ಅಟ್ಯಾಚ್ ಮಾಡ್ಕೋಬೇಕು. ಈ ಥರ ಸಮವಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಈ ಥರ ಇಂಚು ಮುಂಚು ಮಾಡಿಕೊಂಡ್ರೆ ಅಲ್ಲಿ ನಮಗೆ ಕುಚ್ಚು ಹಾಕೋದಕ್ಕೆ ಸಮ ಅಂದರೆ ಚೂಪಾಗಿ ಬರುತ್ತೆ. ಥ್ರೆಡ್ ಸಮವಾಗಿ ಹಿಡ್ಕೊಂಡ್ರೆ ಒಂದೇ ಕಡೆ ದಪ್ಪಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಿಂದೆ ಮುಂದೆ ಮಾಡಿ ಈ ಥರ ಗ್ಲೂವನ್ನು ಹಚ್ಚಿ ನೀವು ಈ ಥರ ಮಾಡಿಕೊಂಡು ಚೂಪಾಗಿ ಮಾಡ್ಕೋಬೇಕು ಇದನ್ನು. ಇದು ಕಂಪ್ಲೀಟಾಗಿ ಒಣಗಿದ ಮೇಲೆ ನಮಗೆ ಕುಚ್ಚು ಹಾಕೋದಕ್ಕೆ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಈ ಥರ ಮಾಡಿ ಇದನ್ನು ಒಣಗಲಿಕ್ಕೆ ಬಿಡಬೇಕು. ಈ ಥರ ಕಂಪ್ಲೀಟಾಗಿ ಒಣಗಬೇಕು. ಓಕೆ, ನೋಡಿ ಇಲ್ಲಿ ಕುಚ್ಚು ರೆಡಿ ಆಗಿದೆ. ಇದು ನೋಡಿ ತುಂಬಾ ನೀಟಾಗಿ ಬಂದಿದೆ. ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಅನ್ನಿಸ್ತಾ ಇದೆ, ಯಾಕಂದರೆ ಇದಕ್ಕೆ ನಾನು ಸ್ಟ್ರೇಟ್ನರಿಂದ ಸ್ಟ್ರೇಟ್ ಮಾಡ್ಕೊಂಡಿದ್ದೀನಿ. ಅದು ಇಲ್ಲ ಅಂದರೆ ನೀವು ಐರನ್ ಬಾಕ್ಸಿಂದ ಕೂಡ ನೀಟಾಗಿ ಈ ಥರ ಮಾಡ್ಕೋಬೋದು. ಇದನ್ನು ನಾನು ಈ ಥರ ಸ್ಟ್ರೇಟ್ನರ್ನಿಂದ ಇದನ್ನು ಸ್ಟ್ರೇಟಾಗಿ ಮಾಡಿದ್ದೀನಿ. ಇದಕ್ಕೂ ಕೂಡ ನಾನು ಮಾಡಿದ ಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಓಕೆ, ನೋಡಿ ಇದನ್ನು ಕೂಡ ಸ್ಟ್ರೇಟ್ನರ್ನಿಂದ ಸ್ಟ್ರೇಟಾಗಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಎರಡೂ ಕೂಡ ಒಂದೇ ಥರ ಕಾಣಿಸ್ತಾ ಇದೆ, ನೀಟಾಗಿ ಬರುತ್ತೆ. ಈ ಥರ ಮಾಡಿಕೊಂಡು ನೀವು ಕುಚ್ಚನ್ನು ಕಟ್ಟೋದ್ರಿಂದ ಮುದ್ದೆಯಾಗಿ ಕಾಣಿಸೋದಿಲ್ಲ. ಈ ಥರ ಮಾಡಿಕೊಂಡ್ರೆ ಆಯಿತು. ಈ ಥರ ನೀಟಾಗಿ ಮಾಡ್ಕೊಳ್ಳಿ, ಸ್ಟ್ರೇಟ್ನರ್ನಿಂದ ಈ ಥರ ಮಾಡ್ಕೋಬೇಕು. ಓಕೆ, 150 ಎಳೆ ತಗೊಂಡಿದ್ದೀನಿ ಈ ಎರಡು ಕುಚ್ಚಿಗೂ. ಕುಚ್ಚುಗಳು ರೆಡಿ ಆದ್ವಿ. ಇವಾಗ ಈಗ ಕುಚ್ಚು ಹಾಕೋದಕ್ಕೆ ನಾನು ಸೀರೆಗೆ ಮಾರ್ಕನ್ನು ಮಾಡ್ಕೋತೀನಿ. ನೋಡಿ, ಈ ಥರ ಟೇಪ್ನ ಸಹಾಯದಿಂದ ನೀವು ಸ್ಟಾರ್ಟಿಂಗಿಂದನೇ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮೊದಲು ಒಂದು ಸ್ಟಾರ್ಟಿಂಗಿಂದನೇ ನೀವು ಒಂದು ಮಾರ್ಕನ್ನು ಮಾಡ್ಕೋಬೇಕು. ಅದಾದಮೇಲೆ ನೀವು 1 ಇಂಚಿಗೆ ಬೇಕಂದರೆ 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ, ಅಥವಾ ಇನ್ನೂ ಹತ್ರ ಬೇಕಂದರೆ 1.5 ಇಂಚು, ಅಥವಾ ದೂರ ಬೇಕಂದರೆ 1.5 ಇಂಚು, 2 ಇಂಚು, ಈ ಥರ ನಿಮಗೆ ಎಷ್ಟು ಬೇಕೋ ಒಂದು ಕುಚ್ಚಾದಮೇಲೆ ಡಿಸ್ಟೆನ್ಸು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನಾನು 1 ಇಂಚ್ಗೆ ಒಂದು ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾರ್ಕನ್ನು ಮಾಡ್ಕೋಬೇಕು. ಮೊದಲು ನೀವು ಸೀರೆ ಪೂರ್ತಿ ಈ ಥರ ಮಾರ್ಕನ್ನು ಮಾಡಿಕೊಂಡ್ರೆ ಒಂದು ಸೀರೆಗೆ ಎಷ್ಟು ಕುಚ್ಚು ಬರುತ್ತೆ ಅಂತ ನಿಮಗೆ ಒಂದು ಅಂದಾಜು ಅಳತೆ ಸಿಗುತ್ತೆ. ಕೇವಲ ಇಲ್ಲಿ ನೀವು ಒಂದು 20 ರುಪೀಸಲ್ಲಿ ನೀವು ಈ ಕುಚ್ಚನ್ನು ರೆಡಿ ಮಾಡ್ಕೋಬೋದು. ಒಂದು 20 ರೂಪಾಯಿಯನ್ನು ಖರ್ಚು ಮಾಡಿಕೊಂಡು ಸೀರೆ ಪೂರ್ತಿ ಕುಚ್ಚನ್ನು ಹಾಕ್ಕೋಬೋದು. ನೋಡಿ, ಈ ಥ್ರೆಡ್ಗೆ 20 ರುಪೀಸು, ಈ ಥ್ರೆಡ್ಗೆ 20 ರುಪೀಸ್, ಆಫ್ ಆಫ್ ಖರ್ಚಾದ್ರೂ 10 10 ರುಪೀಸ್ ಹೋಗುತ್ತೆ. ಒಂದು ಬೀಡಿಗೆ ಅಂದರೆ ಅದಕ್ಕೊಂದು 10 ರುಪೀಸ್ಗೆ ತೊಗೊಂಡ್ರೆ ಒಂದು ಹಾಫ್ ಖರ್ಚಾಗುತ್ತೆ, ಒಂದು 5 ರುಪೀಸ್. 20ಯಿಂದ 25 ರುಪೀಸ್ ಒಳಗಡೆನೆ ನೀವು ಸೀರೆ ಪೂರ್ತಿ ಕುಚ್ಚನ್ನು ಹಾಕ್ಕೋಬೋದು. ತೋರಿಸ್ಕೊಡ್ತಾ ಇದೀನಿ. ತುಂಬ ಕಡಿಮೆ ಖರ್ಚಲ್ಲಿ ನೀವು ಈ ಥರ ಸೀರೆ ಕುಚ್ಚನ್ನು ಹಾಕಿ 300 ರುಪೀಸ್ವರೆಗೂ ಈ ಡಿಸೈನ್ಗೆ ನೀವು ಚಾರ್ಜನ್ನು ಮಾಡ್ಕೋಬೋದು. ಕೇವಲ ಒಂದು 20ರಿಂದ 25 ರೂಪಾಯಿ ಖರ್ಚು ಮಾಡಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಓಕೆ ನೋಡಿ, ಇವಾಗ ಮೊದಲು ಈ ಥರ ಕ್ರೋಶಾ ನೀಡಲ್ನಿಂದ ಸೀರೆಗೆ ಮೊದಲು ಒಂದು ಈ ಥರ ಹೋಲನ್ನು ಮಾಡ್ಕೋಬೇಕು. ನೀವು ಯಾವುದೇ ರೀತಿಯ ನಾರ್ಮಲ್ ನೀಡಲ್ ಅಂದರೆ ದೊಡ್ಡದಾಗಿರೋ ನಾರ್ಮಲ್ ನೀಡಲ್ ಅಥವಾ ಡಬ್ಬಣದ ಸಹಾಯದಿಂದ ಕೂಡ ನೀವು ಈ ಥರ ಹೋಲನ್ನು ಮಾಡ್ಕೋಬೋದು, ಇದೇ ಬೇಕಂತೇನಿಲ್ಲ. ಇವಾಗ ಈ ರೆಡಿ ಮಾಡ್ಕೊಂಡಿರೋ ಕುಚ್ಚನ್ನು ನಾನು ಈ ಥರ ಬ್ಯಾಕ್ ಸೈಡಿಂದ ಮೇಲ್ ತರ್ತೀನಿ. ಇದನ್ನು ನೋಡಿ, ಈ ಥರ ಚೂಪಾಗಿ ಮಾಡಿಕೊಂಡ್ರೆ ಆರಾಮ್ಸೆ ನಾವು ಈ ಥರ ಮೇಲ್ಗಡೆ ತಗೋಬೋದು. ಅದು ಕಂಪ್ಲೀಟಾಗಿ ಒಣಗಿದ್ರೆ ಮಾತ್ರ ಬರುತ್ತೆ. ಈ ಥರ ನೋಡ್ಕೊಳ್ಳಿ. ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡ್ಕೊಂಡು ಬಿಟ್ಕೊಳ್ಳಿ. ಇದ್ರ ಒಳಗಡೆ ನಾನು ಈ ಬೀಡನ್ನು ಹಾಕ್ತಾ ಇದ್ದೀನಿ ನೋಡಿ. ಈ ಬೀಡ್ ಹಾಕಿ ಇವಾಗ ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ ಮೊದಲು. ನೋಡಿಕೊಂಡು ಇಲ್ಲಿ ಸಮವಾಗಿ ಇಟ್ಕೋಬೇಕು. ಈ ಥರ ಸಮವಾಗಿ ತಗೊಂಡು ಈ ನಾರ್ಮಲ್ ನೀಡಲ್ಗೆ ಈ ಜರಿ ಥ್ರೆಡ್ನ ಪೋಣ್ಸ್ ಇಟ್ಕೊಂಡಿದ್ನಲ್ಲ ಎರಡೆಳೆ, ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೋಬೇಕು. ಚುಚ್ಕೊಂಡು ಈ ನೀಡಲ್ನ ಮೇಲ್ಗಡೆ ತರಬೇಕು. ಇವಾಗ ಹೂ ಕಟ್ತೀವಲ್ಲ ಆ ಥರ ಇಲ್ಲಿ ಒಂದು ಗಂಟನ್ನು ಹಾಕ್ತೀನಿ. ಅದಾದಮೇಲೆ ಒಂದು 3ರಿಂದ 4 ಸಾರಿ ಜರಿ ಥ್ರೆಡನ್ನು ಈ ಕುಚ್ಚಿಗೆ ನಾವು ಸುತ್ಕೋಬೇಕು. ಈ ಥರ ಸುತ್ಕೊಳ್ಳಿ ಜರಿ ಥ್ರೆಡನ್ನು. ಇಲ್ಲಿ ನೀವು ಈ ಥರ ಲಾಕ್ ಕೂಡ ಮಾಡ್ಕೋಬೋದು, ಬೇಡ ಅಂದರೆ ಬ್ಯಾಕ್ ಸೈಡಲ್ಲಿ ಕೂಡ ನೀವು ಲಾಕ್ ಮಾಡ್ಕೋಬೋದು. ಇಲ್ಲಿ ಒಂದು ಲಾಕ್ ಆದಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ಈ ಜರಿ ಥ್ರೆಡನ್ನು ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಅದಾದಮೇಲೆ ಈ ಕುಚ್ಚು ನೋಡ್ಕೊಳ್ಳಿ, ಸಮವಾಗಿ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಉದ್ದ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಈ ಬೀಡು ಹೀಗೆ ಬೇಕಿದ್ರೂ ಬಿಟ್ಕೋಬೋದು, ಬೇಡ ಅಂದರೆ ಈ ಥರ ಕೆಳಗಡೆ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಕ್ರೋಶಾ ನೀಡಲ್ನಿಂದ ಇಲ್ಲಿ ಇನ್ನೊಂದು ಮಾರ್ಕ್ ಮಾಡ್ಕೊಂಡಿದ್ನಲ್ಲ 1 ಇಂಚಷ್ಟು ಬಿಟ್ಟು ಇಲ್ಲಿ ನಾನು ಈ ಥರ ಕ್ರೋಶಾ ನೀಡಲ್ನಿಂದ ಹೋಲನ್ನು ಮಾಡ್ಕೋತೀನಿ. ಈಗ ಆರೆಂಜ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ, ಇದು ಕೂಡ ಈ ಥರ ಚೂಪಾಗಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಈ ಥರ ಮಾಡ್ಕೊಂಡಾಗ ಆರಾಮ್ಸೆ ನಿಮಗೆ ಬರುತ್ತೆ. ಇದು ಕಂಪ್ಲೀಟಾಗಿ ಒಣಗಿದ್ರೆ ತುಂಬಾ ಚೂಪಾಗುತ್ತೆ, ಹಾಗೆ ಗಟ್ಟಿ ಆಗುತ್ತಲ್ಲ, ಆವಾಗ ನೀಟಾಗಿ ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ಇಲ್ಲಿ ಸಿಕ್ಕಾಕೊಳ್ಳುತ್ತೆ, ಅಂದರೆ ಗಮ್ ಹಚ್ಚಿದ ಮೇಲೆ ಹಸಿ ಇರುತ್ತಲ್ಲ, ಆವಾಗ ಸಿಕ್ಕಾಕೊಳ್ಳುತ್ತೆ. ಈ ಡಿಸೈನ್ನ ನೀವು ಒಂದು ಅರ್ಧ ಗಂಟೆ ಒಳಗನೆ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಹಾಗೆ ಕಡಿಮೆ ಖರ್ಚಿನಲ್ಲಿ ನೀವು ಮಾಡ್ಕೋಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ.
ಇಲ್ಲಿ ಕುಚ್ಚು ಜರಿ ಥ್ರೆಡ್ಡಿಂದ ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ಕೋಬೋದು. ಇದೇ ಥರ ಮಾಡ್ಕೋಬೇಕಂತೇನಿಲ್ಲ. ನೀವು ಯಾವ ಥರ ಕಟ್ತೀರಾ ಕುಚ್ಚುಗಳಿಗೆ ನಾರ್ಮಲ್ ಆಗಿ ಆ ಥರ ಕೂಡ ಕಟ್ಕೋಬೋದು. ಈ ಥರ ಕಟ್ತೀನಿ ಅಂದರೂ ಕೂಡ ಪರವಾಗಿಲ್ಲ. ನೋಡಿ, ಈ ಥರ ಜರಿ ಥ್ರೆಡನ್ನು ಸುತ್ಕೊಂಡ ಮೇಲೆ ಬ್ಯಾಕ್ ಸೈಡಲ್ಲಿ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ನೀಡಲ್ನ ಚುಚ್ಚಿ ಈ ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೋಬೇಕು. ಇಲ್ಲಿ ಪೂರ್ತಿಯಾಗಿ ಇಲ್ಲಿಗೆ ಮಾಡ್ಕೊಡ್ಲಿಕ್ಕೆ ಹೋಗಬೇಡಿ, ಬಿಚ್ಕೊಂಡು ಬಿಡುತ್ತೆ. ಸ್ವಲ್ಪ ಈ ಥರ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈಗ ಈ ಫಸ್ಟ್ ಒಂದು ಕುಚ್ಚು ಎಷ್ಟು ಕಟ್ ಮಾಡ್ಕೊಂಡಿರ್ತೀವೋ ಇದನ್ನು ಕೂಡ ಸೇಮ್ ಅಷ್ಟೇ ಕಟ್ ಮಾಡ್ಕೋಬೇಕು. ಹೆಚ್ಚು ಕಡಿಮೆ ಕಾಣಿಸುತ್ತೆ, ಇಲ್ಲ ಅಂದರೆ ಸಮವಾಗಿ ಮಾಡ್ಕೊಳ್ಳಿ. ಈಗ ಈ ಬೀಡನ್ನು ಈ ಥರ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಬಂದಿದೆ ಡಿಸೈನು. ಈ ಥರ ನಾನು ಇಲ್ಲಿ ಒಂದು ಸ್ವಲ್ಪ ದೂರದವರೆಗೂ ಮಾಡಿ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ಒಂದು ಸ್ವಲ್ಪ ಮಾಡಿ ತೋರಿಸಿದ್ದೀನಿ ನಾನು. ಇದೇ ಥರ ನೀವು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಳ್ಳಿ. ಹಾಗೆ ಡಿಸ್ಟೆನ್ಸ್ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಒಂದು ಕುಚ್ಚಾದಮೇಲೆ ಗ್ಯಾಪು ಅಷ್ಟು ನೀವು ಮಾರ್ಕನ್ನು ಮಾಡಿ ಇಟ್ಕೊಂಡು ಈ ಥರ ಕುಚ್ಚನ್ನು ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ. ಕೇವಲ ಒಂದು 20ರಿಂದ 25 ರೂಪಾಯಿಗಳ ಒಳಗಡೆ ನೀವು ಖರ್ಚು ಮಾಡಿಕೊಂಡು ಸೀರೆ ಪೂರ್ತಿ ಕುಚ್ಚನ್ನು ಹಾಕ್ಕೋಬೋದು. ಅತಿ ಕಡಿಮೆ ಚಾರ್ಜಲ್ಲಿ ನೀವು ಈ ಥರ ಗ್ರ್ಯಾಂಡಾಗಿ ಕುಚ್ಚನ್ನು ಮಾಡಿಕೊಂಡು 300ರಿಂದ 350ವರೆಗೂ ಈ ಡಿಸೈನ್ಗೆ ಚಾರ್ಜನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.